ಬಾಸ್ ಮನೆಯಲ್ಲಿ ಇಷ್ಟು ದಿನ ಫ್ರೆಂಡ್ಸ್ ಆಗಿದ್ದವರು ಈಗ ವೈರಿಗಳು ಆಗ್ತಾ ಇದ್ದಾರೆ. ಎಂಬತ್ತೈದನೇ ದಿನಕ್ಕೆ ಕಾಲಿಟ್ಟಿರುವ ಬಿಗ್ ಬಾಸ್ ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಂಡು ಮುನ್ನುಗ್ತಾ ಇದೆ. ಇದೇ ಹೊತ್ತಲ್ಲಿ ಫ್ರೆಂಡ್ಸ್ ಆಗಿರೋ ತ್ರಿವಿಕ್ರಮ್ ಹಾಗೂ bhavya gouda ನಡುವೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಗಲಾಟೆ ನಡೆದಿದೆ. ಹದಿಮೂರನೇ ವಾರಕ್ಕೆ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ ಭವ್ಯ. ಯಾವ ಸ್ಪರ್ಧಿ ಬಿಗ್ ಬಾಸ್ ಮನೆಯ ರೂಲ್ಸ್ ಬ್ರೇಕ್ ಮಾಡಿದ್ರೂ ಶಿಕ್ಷೆ ಮಾತ್ರ ಕಟ್ಟಿಟ್ಟ ಬುತ್ತಿ. ಅದು ಎಷ್ಟರ ಮಟ್ಟಿಗೆ ಆತ್ಮೀಯವಾಗಿದ್ದರೂ ಅಷ್ಟೇ ಶಿಕ್ಷೆ ನೀಡಲೇಬೇಕು. ಇನ್ನು ನಿನ್ನೆಯ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯ ಮುಖ್ಯ ನಿಯಮವನ್ನು ತ್ರಿವಿಕ್ರಮ್ ಬ್ರೇಕ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾವ ಸ್ಪರ್ಧಿಯೂ ಲೈಟ್ ಆಫ್ ಆಗುವ ಮುನ್ನ ಮಲಗುವಂತಿಲ್ಲ ಎಂಬ ನಿಯಮ ಇದೆ. ಆದರೆ ಇದನ್ನು ಮೀರಿ ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಯಲ್ಲಿ ಲೈಟ್ ಆಫ್ ಆಗುವ ಮುನ್ನ ಮಲಗಿಕೊಂಡ್ರು. ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಹೀಗಾಗಿ ಕ್ಯಾಪ್ಟನ್ bhavya gouda ತ್ರಿವಿಕ್ರಮ್ಗೆ ಶಿಕ್ಷೆ ಕೊಟ್ಟಿದ್ದಾರೆ. ಒಂದು ಬೌಲ್ನಲ್ಲಿ ನೀರನ್ನು ತುಂಬಿ ಎರಡು ಗ್ಲಾಸ್ನಲ್ಲಿ ಸ್ಪೂನಿನಿಂದ ಹಾಕಬೇಕು ಅಂತ bhavya gouda ತ್ರಿವಿಕ್ರಮ್ಗೆ ಶಿಕ್ಷೆ ಕೊಟ್ಟಿದ್ದಾರೆ. ಇಷ್ಟಕ್ಕೆ ಕೋಪಗೊಂಡ ತ್ರಿವಿಕ್ರಮ್ bhavya gouda ಮೇಲೆ ಸಿಟ್ಟಾಗಿದ್ರು. ಇದಾದ ಬಳಿಕ bhavya gouda ಕೋಪದಲ್ಲಿ ಫೂಲ್ ಆಗಿ ಆಡಬೇಡಿ ತ್ರಿವಿಕ್ರಮ್ ಅಂತ ಎಲ್ಲರ ಮುಂದೆ ಕೂಗಾಡಿದ್ದಾರೆ.